ಹಾಯ್ ಗಾಯ್ಸ್, ಇವತ್ತು ಡೇ ಟೂ. ನಾನು ಮಾತ್ರ ಎದ್ದು ರೆಡಿ ಆಗಿದ್ದೀನಿ. ಲಿಪ್ಸ್ಟಿಕ್ ಒಂದು ಹಾಕಬೇಕು. ನನ್ನ ಬಿಟ್ಟರೆ ನಮ್ಮ ಮಮ್ಮಿ ಒಬ್ಬರು ರೆಡಿ ಆಗಿದ್ದಾರೆ. ನಮ್ಮಮ್ಮ ನಾನು ಇಬ್ಬರೇ ರೆಡಿ ಆಗಿರೋದು. ನಮ್ಮನ್ನ ಬಿಟ್ಟು ಇನ್ನೆಲ್ಲರೂ ಗೊರಕೆ ಹೊಡಿತಾ ಇದ್ದಾರೆ, ಇನ್ನೂ ಎದ್ದಿಲ್ಲ. ನಮ್ಮಪ್ಪ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ, ಇನ್ನೂ ಎದ್ದಿಲ್ಲ, ಇವಾಗ ಎದ್ದಿದ್ದಾಳೆ.
ನೀವು ನಂಗೆ ದೋಸ್ತಿರ ಅಂತ ನಾನು ಎದ್ದೋತಿರ್ಲಿಲ್ಲ.
ಆ್ಯಂಡ್ ಅವಳನ್ನ ಬಿಟ್ಟು ನಮ್ಮ ಅಕ್ಕನೂ ಎದ್ದು ರೆಡಿ ಆಗಿದ್ದಾಳೆ. ಮೇಕಪ್ ಮಾಡ್ಕೊಂಡಿಲ್ಲ ಇನ್ನೂ. ಮೇಕಪ್ ಎಷ್ಟು ಯೂಸ್ ಮಾಡ್ತೀಯಾ? ಎಷ್ಟೊತ್ತು ಬೇಕು ಮೇಕಪ್ಗೆ?
ನಾನು ಮೇಕಪ್ಪೇ ಮಾಡಲ್ಲ ಫಸ್ಟು.
ಎಷ್ಟೊತ್ತು ಬೇಕು?
Five ten minutes.
So ನೋಡೋಣ ಗೈಸ್, ಫೈವ್ ಮಿನಿಟ್ಸಲ್ಲಿ ರೆಡಿ ಆಗ್ತಾಳ ಅಂತ. ಆ್ಯಂಡ್ ಅದನ್ನು ಬಿಟ್ಟರೆ ಹುಡುಗರೆಲ್ಲ ಏನು ಮಾಡ್ತಿದ್ದಾರೆ ನೋಡೋಣ, ಓಕೆನಾ? ಗುಡ್ ಮಾರ್ನಿಂಗ್ ಬಾಬಾ. Good morning.
Good morning.
Dilip ಒಬ್ಬರೇ ಎದ್ದೋಗಿ ರೆಡಿ ಆಗ್ತಾರೆ. ಇವರಿಬ್ಬರು ಇನ್ನೂ ಕುಂಭಕರ್ಣಗಳ ಥರ ಮಲಗಿದ್ದಾರೆ.
ಟೈಮ್ ಆಗಿಲ್ಲ.
ಟೈಮ್ ಎಷ್ಟು ನೋಡು, ಒಂಬತ್ತು ಗಂಟೆಗೆ ಹೊರಡ್ಬೇಕಂದ್ಬಿಟ್ಟು ನೀವುಗಳೇ ಒಂಬತ್ತು ಗಂಟೆ ಆದರೂ ಇಲ್ಲೇ ಕೂತಿದ್ದೀರಾ.
ಹಾಂ, ಎಷ್ಟು ಗಂಟೆ ಆಯ್ತು ಇವಾಗ?
ಟೈಮ್ ನೋಡು.
ನೋಡಿದೆ, ಇನ್ನು ಎಂಟು ಕಾಲು. ಇನ್ನೂ ಟೈಮ್ ಬೇಜಾನ್ ಟೈಮ್ ಇದೆ.
ನೋಡಿ ಗೈಸ್, ಇಲ್ಲಿ ಕೈ ಎಳ್ದಾರೆ ನೋಡಿ ಗೈಸ್, ಹಿಂಗೆ ಹಾಕೊಳ್ಳೆ ಪೆಟ್ಟನ.
ಗೈಸ್ ಫುಲ್ ಚಳಿ ಚಳಿ. ಇಲ್ಲಿ ನೋಡಿ ಕೈ ಒಂದು, ಎರಡು ಕೈ ಎಲ್ಲೋಯ್ತು, ಎರಡು ಎರಡು ಕೈ ಇದೆ. ಚಳಿ ಚಳಿ.
ನೋಡಿ ಗೈಸ್, ಹಿಂಗೆ ಹಾಕೊಂಡವಳೆ.
ಇದು ನಮ್ಮ ಮಮ್ಮಿ ಹಾಕಿರೋ ಡ್ರೆಸ್ಸು. ಮತ್ತು ಚಳಿ ಹೆಂಗಿದೆ?
ಚಳಿ ತುಂಬ ಇದೆ.
ಆ್ಯಂಡ್ ಇದು ನಮ್ಮ ಡ್ಯಾಡಿ. ಟವಲ್ ತೆಗೆಯಪ್ಪ. ಹ್ಞೂ, ಟೀ ಶರ್ಟು ಒಂದು ಶಾರ್ಟ್ಸ್ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಬಂದರೆ ನಮ್ಮ ಹುಡುಗಿ, ಹಿಂದೆ ಹೋಗು ಆ ಕಡೆಗೆ. ನಮ್ಮ ಹುಡುಗಿ ಇದು ಹಾಕಿದ್ದಾರೆ. ನೆಕ್ಸ್ಟ್ ಕಮ್ಸ್ ಇವರಿಬ್ರು. ಚಿನ್ನು ಔಟ್ಫಿಟ್ ಚೆಕ್.
<laughs> ಚಿಕ್ಕ.
ಏನು ಹಿಂಗಲ್ಲ, ಹಿಂಗೆ
ಹ್ಞೂ, ಇನ್ನೊಬ್ರು ಇದ್ದಾರೆ, ಅವ್ರು ರೆಡಿ ಆಗ್ತಿದ್ದಾರೆ. ಆ್ಯಂಡ್ ನನ್ನ ಔಟ್ಫಿಟ್ ಇದು. ಯಾರ ಔಟ್ಫಿಟ್ ಚೆನ್ನಾಗಿದೆ ಕಾಮೆಂಟ್ ಮಾಡಿ. ನಾವೆಲ್ಲ ರೆಡಿ ಆದ್ವಿ. ರೆಡಿ ಎಲ್ಲ ಆಗಿಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋದ್ವಿ. ಇಲ್ಲೇ ಹತ್ರದಲ್ಲಿ ಗೊತ್ತಿರೋರ್ದು ಹೋಟೆಲ್ ಇತ್ತು ಅಂತ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋದ್ವಿ.
ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬೇಕ್ರಿ ಹತ್ರ ಬಂದಿದ್ವಿ. ಅವ್ರು ಮೂರು ಜನ ಮಾತ್ರ ಅಲ್ಲೇ ನಿಂತಿದ್ದಾರೆ.
ನೋಡಿ ಫ್ರೆಂಡ್, ನಾವು ಇಷ್ಟು ಪರ್ಚೇಸ್ ಮಾಡಿದ್ದೀವಿ. ಬರೀ ಏನಿಲ್ಲ, ಚಾಕ್ಲೇಟು, ಬಿಸ್ಕೆಟು, ಕೇಕ್.
ಎಷ್ಟಾಯ್ತು?
ಗೊತ್ತಿಲ್ಲ, ಪೇ ಮಾಡಿರೋದು ನಮ್ಮ ಡ್ಯಾಡಿ.
ನಮ್ಮಮ್ಮ ಏನು ಎತ್ಕೊಂಡಿದ್ದಾರೆ ನೋಡಿ, ಛತ್ರಿ ಇಟ್ಕೊಳ್ಳೋ ಬದಲು
ಮಾಡ್ತೀರಾ ಖರ್ಚಿಪ್ಪು?
ಮಾಡ್ಚಿರ ಕರ್ಚೀಫ್ ಇಟ್ಕೊಂಡು ಓಡಾಡ್ತಿದ್ದಾರೆ.
ಮಾಡ್ರಿ.
ಮೆಂದಿಲ್ಲ ಅಮ್ಮ ತಲೆ ಮೆಂದಿಲ್ಲ.
ಖರ್ಚಿ ಬಿಟ್ಟು ಜಾಗ ಮಾತ್ರ ಆಗಿಲ್ಲ.
ಹೆಂಗಿತ್ತು ನಮ್ಮಮ್ಮನ ಕರ್ಚೀಫ್ ಸ್ಟೋರಿ? ಆ್ಯಂಡ್ ಎಲ್ಲ ಮಳೆ ಬರ್ತಿತ್ತು ಅಂತ ಬೇಗ ಬೇಗ ಓಡ್ಕೊಂಡು ಬಂದ್ವಿ ರೂಮ್ಗೆ. ಗೈಸ್, ಫುಲ್ ಮಳೇಲಿ ನೆನ್ಕೊಂಡು ಬಂದುಬಿಟ್ಟಿದ್ದೀವಿ. ಇವಾಗ ರೂಮ್ ಚೆಕ್ಔಟ್ ಮಾಡಬೇಕು. ಲಗೇಜ್ ಎಲ್ಲ ತಗೊಂಡು ನೆಕ್ಸ್ಟ್ ಪ್ಲೇಸ್ಗೆ ಝುಯ್ಕ್ ಅಂತ ಹೋಗ್ಬೇಕು ಇವಾಗ. ಓಕೆನಾ? ಅಲ್ಲಿ ಮೀಟ್ ಮಾಡೋಣ. ಇವಾಗ
ಆ
ಗನ್ನ ಮೊಬೈಲ್ ಹೋಲ್ಡರ್ನ ಹಿಡ್ಕೊಂಡು ಗನ್ನನ್ನ ನೀವೊಬ್ರೆ. ಗೈಸ್, ಎಲ್ಲ ಕಾರಲ್ಲೂ ಒಂದು ಸ್ಟೇರಿಂಗ್ ಇದೆ, ಆದರೆ ನಮ್ಮ ಕಾರು ಸ್ಪೆಷಲ್ ಕಾರು, ಎರಡು ಸ್ಟೇರಿಂಗ್ ಇದೆ. ಎಲ್ಲಾದ್ರೂ ನೋಡಿದ್ದೀರಾ? ಇಲ್ಲ ಅಲ್ವಾ? ಒಂದು ಅಲ್ಲಿ ನೋಡಿ, ನಮ್ಮ ಬಾಬಾ ಓಡಿಸ್ತಿದ್ದಾರೆ ಫ್ರಂಟಲ್ಲಿ. ಇನ್ನೊಂದು ಸ್ಟೇರಿಂಗ್ ಇಲ್ಲಿದೆ. ಎಲ್ಲಿ ಅಂತ ನೋಡ್ತಿದ್ದೀರಾ? On the count of three two one, tan ಟಡಾನ್! ಇಲ್ಲೊಂದು ಸ್ಟೇರಿಂಗ್ ಇದೆ. ಜುಯಿನ್. ಹೆಂಗಿದೆ ನಮ್ಮ ಸ್ಟೇರಿಂಗು? ನಮ್ಮ ಕಾರಲ್ಲಿ ಎರಡು ಸ್ಟೇರಿಂಗ್ ಇದೆ. ಗೈಸ್, ಇವತ್ತು ನವೆಂಬರ್ ಒಂದಾಗಿರೋದ್ರಿಂದ ಕನ್ನಡ ರಾಜ್ಯೋತ್ಸವ. ಈಗ ನಾವು ಎಂಟು ಜನನೂ ಸೇರಿ ಒಂದು ಚಾಲೆಂಜ್ ಮಾಡ್ತಾ ಇದೀವಿ. ಏನಂದ್ರೆ ಇವತ್ತು ಫುಲ್ ಡೇ ನಾವು ಕನ್ನಡದಲ್ಲೇ ಮಾತಾಡಬೇಕು, ಬೇರೆ ಭಾಷೆ ಬೇರೆ ಪದಗಳನ್ನ ಯೂಸ್ ಮಾಡುವ ಹಾಗಿಲ್ಲ. ಓಕೆನಾ? ಇದು ಹೇಳು ಹೇಳೋದಿಕ್ಕೆ ಹೇಳೋದಿಕ್ಕೆ ಮಾಡಿದ್ ಇವಾಗ.
ಹಾ
ಸರಿನಾ ಅನ್ಬೇಕು, ಬಳಕೆ ಮಾಡಂಗಿಲ್ಲ ಅನ್ಬೇಕು.
ಹಾ, ಸರಿನಾ? ಬೇರೆ ಭಾಷೆ ಪದಗಳನ್ನು ಬಳಕೆ ಮಾಡುವಂತಿಲ್ಲ, ಬರೀ ಕನ್ನಡದಲ್ಲೇ ಮಾತಾಡಬೇಕು. ಇದಕ್ಕೆಲ್ರು ಒಪ್ಕೋತೀರಾ?
ಹಾ, ಒಪ್ಕೋತೀವಿ.
ಅಪ್ಪ
ನನ್ನ ಬಿಟ್ಟು.
ಒಪ್ಕೋತೀರಾ? ಒಪ್ಕೋತೀರಾ?
ಹಾ, ನನ್ನ ಬಿಟ್ಟು.
ಚಿನ್ನು ಬಾಬಾ ಒಪ್ಕೋತೀರಾ?
ಹಾ, ಒಪ್ಕೋತೀವಿ.
ಹಂಗಾದ್ರೆ ಹಂಗಾದ್ರೆ ಈ ಆಟನ ಇಲ್ಲಿ ಇವಾಗಿಂದ ಶುರು ಮಾಡ್ತಾ ಇದೀವಿ, ಸರಿನಾ?
ಹಾ, ಸರಿ ಸರಿ.
ಅರ್ಧ ಶುರು ಆಗ್ತಿದ್ದಂಗೆ ನಮ್ ಬಾವ ಮೊದಲನೇ ತಪ್ಪು ಮಾಡಿದ್ರು. ಅದಾದ್ಮೇಲೆ ಅವರ ತಮ್ಮ ಆಗಿರುವಂತಹ ದಿಲೀಪ್ ಅವರು ಅವರು ಎರಡು ತಪ್ಪು ಒಂದೇ ಸಲ ಮಾಡಿದರು.
ಎರಡು ತಪ್ಪು ಒಂದೇ ಸಲಿ.
ಇವತ್ತಿನ ದಿನ ಅಂದರೆ ಡೇ ಟು ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದ್ವಿ ನಾವು, ತುಂಬ ಮಾತಾಡಿದ್ವಿ, ತುಂಬ ಫನ್ ಮಾಡಿದ್ವಿ, ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು. ಹೆಂಗೆ ಕಳೀತು ಈ ದಿನ ಅಂತಲೇ ಗೊತ್ತಾಗಲಿಲ್ಲ. ಆ್ಯಂಡ್ ಎಸ್, ನಮ್ಮಮ್ಮ ಹೇಳ್ದಂಗೆ ಇವತ್ತು ನಾವು ಹೋಗ್ತಿರೋದು WAYANAD. ಆ್ಯಕ್ಚುಲಿ ಊಟಿ ಅಂತಲೇ ಪ್ಲ್ಯಾನ್ ಆಗಿತ್ತು ಟೂ ಡೇಸ್ ಕೂಡ, but all of a sudden Wayanad ಮತ್ತೆ ಚೇಂಜ್ ಮಾಡಿದ್ವಿ. ಹೋಗುವಾಗ ಆನ್ the way ತುಂಬ ಈ ಥರ ಪ್ಲೇಸಸ್ ಇತ್ತು, ನೋಡ್ಕೊಂಡು ಹೋದ್ವಿ. ಆ್ಯಂಡ್ ಇಲ್ಲಿ ಮಂಗಗಳು ಸಿಕ್ತ್ವು, ಏನು ಮಾಡಿದ್ವು ನೋಡಿ.
ಏಯ್ ಸಾಕು, ನೀನು ಹೋಗು. ವಾ ಹ್ಞೂ ಬಾತು ನೀನೆ. ನಿನ್ನ ಅಜ್ಜಿ ನಿನಗೆ.
ಅತ್ಯಾಸೆ.
ಹ್ಞೂ, ಅತ್ಯಾಸೆ ನಮ್ಮ ಒಂದು. ಇಲ್ಲಿ ಕೆಳಗೆ ಸಾಕು.
ಖಾಲಿ.
ಖಾಲಿ ಖಾಲಿ.
ಐದಾರು ಮಂಕೀಸ್ ಬಂದವು. ಫುಲ್ ಕಾರ್ ಮೇಲೆ, ಕಿಟಕಿ ಹತ್ರ, ಇಲ್ಲಿ ಮಿರರ್ ಹತ್ರ ಎಲ್ಲ ಇದ್ವು. ಒಂಥರ ಅಟ್ಯಾಕ್ ಮಾಡ್ದಂಗಿತ್ತು. ಆ್ಯಂಡ್ ಇಲ್ಲಿ ನಮ್ಮಮ್ಮ ಆ್ಯಪಲ್ನ ಟೂ ಪೀಸಸ್ ಮಾಡಿಕೊಟ್ರೆ ಈ ಮಂಕಿ ಇತ್ತಲ್ಲ, ಇದೊಂದೇ ಇಸ್ಕೊಂಡು ತಿಂತೈತೆ, ಬೇರೆಯವ್ರು ಕೊಟ್ಟೇ ಇಲ್ಲ. ಎಸ್, ಮಂಕೀಸ್ಗೆಲ್ಲ ಊಟ ಕೊಟ್ಟು ಊಟ ಮಾಡಿಸಿ ಅಲ್ಲಿಂದ ಮತ್ತೆ ನಾವು ಹೊರಟ್ವಿ. ಅಲ್ಲಿಂದ ಹೊರಟು ಬಂದಿದ್ದ ಜಾಗನೇ ಇದು. ಈ ಜಾಗದ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ನಿಮಿಷ. ಏ, ಯಾರು ಎಷ್ಟೆಷ್ಟು ತಪ್ಪು ಮಾಡಿದ್ರು ನಂಗೆ ಲೆಕ್ಕ
ನಾನೊಂದು ಐವತ್ತು ಮಾಡಿದೆ. ನಾನೊಂದು ನಾನೊಂದು ಒಂದು ಅಮ್ಮ ಒಂದು ಅಪ್ಪ ಒಂದು.
ಒಂದಾ? ಎಲ್ಲರದು ಒಂದೊಂದು.
ಹಾ.
ಪ್ರೇಕ್ಷಕರೇ, ಎರಡು ಗಂಟೆಗಳಾದ ಮೇಲೆ ಇವಾಗ ಫಲಿತಾಂಶವನ್ನು ಹೇಳುತ್ತಿದ್ದೇನೆ.
ಹೊರ ಬೀಳ್ತಿದೇನು?
ಆ, ಚಿನ್ನು ಹದಿನೇಳು ತಪ್ಪುಗಳು, ಬಾವ ಹತ್ತು ತಪ್ಪುಗಳು, ಅಪ್ಪ ಹದಿಮೂರು, ಐಶು ಐದು, ದಿಲೀಪ್ ಹತ್ತು, ಗಿಣಿ ಏಳು, ಸಂದೀಪ್ ಹನ್ನೆರಡು, ಅಮ್ಮ ಹನ್ನೆರಡು.
ಅಮ್ಮ.
ಇದರಲ್ಲಿ ಜಾಸ್ತಿ ತಪ್ಪುಗಳನ್ನು ಮಾಡಿರುವುದು ಚಿನ್ನು ಅವರು.
ಹೊಡಿರಿ ಚಪ್ಪಾಳೆ.
ಇವಾಗ ಏನಾರ ತಿನ್ನು ನಮಗೆ ಕೊಡಿಸ್ಬೇಕು.
ಅದೇ ಹೇಳ್ತೀನಿ, ಅದ್ರ ಜೊತೆ ತುಂಬಾ ಕಮ್ಮಿ ತಪ್ಪು ಮಾಡಿ ಈ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ ಐಶು.
ಅವಳಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ.
ಆದ್ರೆ ಆದ್ರೆ ಅವಳು ಮಾತಾಡ್ಬೇಕಂತಾನೆ ನಿದ್ರೆ ಮಾಡ್ಬಿಟ್ಟವಳು ಅರ್ಧ ಗಂಟೆ.
Thank you,
ಹಾ.
thank you.
ಅರ್ಧ ಗಂಟೆ ಒನ್ ಅವರ್ ನಿದ್ದೆನೆ ಮಾಡ್ಬಿಟ್ಟವಳು ಅವಳು.
ತೋರ್ಸ್ರಪ್ಪ ನಮ್ಮ ಹುಡ್ಗಿನ.
ಇವತ್ತಿನ ಲಂಚ್ ಚಿನ್ನು ಟ್ರೀಟು. ಎಸ್.
ಐಸಿಗೆ
ಕಾಸು ಕೊಡೋದು ಮಾತ್ರ ಬಾವ.
ನನಗೆ
ನಿನಗೇನಿಲ್ಲ.
ಏ ಆಯುಷ್, ತೋರ್ಸ್ರ ಸ್ವಲ್ಪ.
ಐಸಿಗೆ ಸನ್ಮಾನ ಮಾಡಕ್ಕೆ ಸ್ಟೇಜ್ ಮೇಲೆ ಬರಬೇಕು.
ಅಲ್ಲ, ಅವಳು ವಿನ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಅರ್ಧ ಗಂಟೆ ಒನ್ ಅವರ್ ಮಲ್ಗೆ ಬಿಟ್ಟಿದ್ದಾಳೆ.
ನಾನು ಮಲ್ಕೊಂಡೇ ಇಲ್ಲ,
ಅವಾಗ ಲೆಕ್ಕಕ್ಕಿಲ್ಲ, ಅವಾಗ ಸನ್ಮಾನ ಇಲ್ಲ, ಕ್ಯಾನ್ಸಲ್.
ಹ್ಮ್ ಆವಾಗ ನಾನ್
ಹಂಗಂಗೆ ಒದ್ದಾಡ್ಕೊಂಡು.
ಸನ್ಮಾನ ಇಲ್ಲ.
ಗೆದ್ದಿರೋದು, ನಾನು ಏಳೇ ಮಿಸ್ಟೇಕ್ ಮಾಡಿರೋದು, ನಾನ್ ಗೆದ್ದಿರೋದು. ಗೆದ್ದಿದ್ಯಾರು ಅಂತ ಕಾಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ಯಾರ ಹತ್ರನಾದ್ರು ಸ್ಯಾಮ್ಸಂಗ್ ಟ್ವೆಂಟಿ ಫೋರ್ ಅಲ್ಟ್ರಾ ಇದ್ದರೆ ಇದನ್ನು ಟ್ರೈ ಮಾಡಿ. ಯಾರ ಹತ್ರ Samsung S twenty four ultra, twenty three ultra ಇದ್ದರೆ ಕಾಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಅದೆಲ್ಲ ಮುಗಿಸಿ ನಾವು ಬಂದಿದ್ದು ಊಟ ಮಾಡಲಿಕ್ಕೆ. ಚೆನ್ನಾಗಿತ್ತು ಊಟ ಇಲ್ಲಿ, ಇಷ್ಟ ಆಯಿತು ಎಲ್ಲರಿಗೂ.
ಅವ್ರವ್ರ.
ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಶೈನ್ಸ್ ವಿಲ್ಲಾ, WAYANADಲ್ಲಿದೆ. ಆ್ಯಂಡ್ ನಾವಿಲ್ಲಿ ರೀಚ್ ಆಗೋಷ್ಟರಲ್ಲಿ almost two o'clock three o'clock ಆಗಿತ್ತು. ಆ್ಯಂಡ್ ಮಳೆ ಕೂಡ ಬರ್ತಿತ್ತು. ಅದಕ್ಕೆ ನಾವು ಇವತ್ತು ಎಲ್ಲೂ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲೇ ಪೂಲ್ ಇತ್ತು ಆ್ಯಂಡ್ ನೇಚರ್ ಕೂಡ ತುಂಬ ಚೆನ್ನಾಗಿತ್ತು, ಎನ್ವೈರ್ನ್ಮೆಂಟ್ ಸಖತ್ತಾಗಿತ್ತು. ಸೊ ಇಲ್ಲೇ ಪೂಲಲ್ಲೆಲ್ಲ ಇಳ್ಕೊಂಡು ಆಟಾಡ್ತಾ ಇದ್ವಿ. ನಾನು, ದಿಲ್ಲಿ, ನಮ್ಮಪ್ಪ, ನಮ್ಮ ಭಾವ, ಐಶು, ನಾವಿಷ್ಟು ಜನ ಆಟಾಡಿದ್ವಿ, ಎಂಜಾಯ್ ಮಾಡ್ತಿದ್ವಿ ಪೂಲಿಂದ. ಆಲ್ಮೋಸ್ಟ್ ಒಂದು ಎರಡು ಅವರ್ ಮೂರು ಅವರ್ ಇಲ್ಲೇ ಇದ್ವಿ ಪೂಲ್ ಒಳಗಡೆನೆ ನಾವೆಲ್ಲ. ಗೈಸ್, ಇವಾಗ ನಾವು ಈ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಒಂದು ಆಟ ಆಡ್ತಾ ಇದೀವಿ. ಇಲ್ಲಿದೆ ಒಂದ್ ರೂಪಾಯಿ ಕಾಯಿನ್. ಇದನ್ನ ನಾನು ಸ್ವಿಮ್ಮಿಂಗ್ ಪೂಲ್ ಹಾಕ್ತೀನಿ. ಯಾರು ಫಸ್ಟ್ ಹುಡುಕ್ತಾರೆ ನೋಡೋಣ, ಓಕೆನಾ? ಓಕೆ, ತ್ರೀ ಟೂ.
ಮೂರು ಜನನಾ? ಮೂರು ಜನ ಆಡ್ತಿರೋದಾ?
ಮೂರು ಜನ, ನಾನು, ಬಾವ, ದಿಲಿ. One two three start. ಎಷ್ಟೇ?
ಓಕೆ, ಹಾಂ.
ಆ್ಯಕ್ಚುಲಿ ಏನಂದರೆ, ನಾನು ಒಂದು ರೂಪಾಯಿ ಕಾಯಿನ್ ಪೂಲಲ್ಲಿ ಎಸ್ದೇ ಇಲ್ಲ, ನನ್ನ ಕೈಯಲ್ಲೇ ಇಟ್ಕೊಂಡಿದ್ದೆ. ಪಾಪ ನಮ್ಮ ಭಾವ ಮತ್ತು ದಿಲಿ ಹುಡುಕ್ತಾನೇ ಇದ್ರು, ಹುಡುಕ್ತಾನೇ ಇದ್ದರು. ಒಂದು ಹತ್ತು ಹದಿನೈದು ನಿಮಿಷ ಆದರೂ ಗೊತ್ತಾಗಿಲ್ಲ, ಹುಡುಕ್ತಾನೇ ಇದ್ದರು. ನಾನು ಅವ್ರ ಜೊತೆ ಸುಮ್ಮನೆ ಡವ್ ಮಾಡ್ತಿದ್ದೆ ಹುಡ್ಕೋ ಥರ. ಮತ್ತೆ ಬಂದುಬಿಟ್ಟು ಸಂದೀಪ್ ಹತ್ರ ಕೈ ಕೊಟ್ಬಿಟ್ಟೆ ಒಂದು ರೂಪಾಯಿನ. ಅದಾದಮೇಲೆ ನೆಕ್ಸ್ಟ್ ನೋಡಿ.
ಏನ್ ಎಷ್ಟೇ ಇಲ್ಲ ಅನ್ಸುತ್ತೆ.
ಸೊ ಗೈಸ್, ಇವಾಗ ಸ್ವಿಮ್ಮಿಂಗ್ ಪೂಲಿಂದ ಆಟ ಆಡಿಬಿಟ್ಟು ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಈಗ ಮತ್ತೆ ಕೆಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನೆಲ್ಲ ಮಾಡ್ತೀವಿ ನೋಡೋಣ ಬನ್ನಿ. ಚೇರ್ ಆಡೋಣ ಅಂದ್ಬಿಟ್ಟು ಏನು ಮಾಡ್ತಾ ಇದ್ದೀರಿ ನೋಡಿ ಇವರೆಲ್ಲ. ಬಾವದು ಖಾಲಿನೇ ಆಯಿತು.
ಎಲ್ಲ ರಮ್ ಕುಡಿತಾರೆ, ಸುಳ್ಳೆ ಬ್ಲಾಕ್ ಟೀ ಅಂತ ಹೇಳ್ತಾರೆ.
ಏನು ಕುಡಿತಾರಪ್ಪ?
Rum rum.
ಅಯ್ಯೋ, ಇವರೆಲ್ಲ ಅದನ್ನು ಕುಡಿತಾವ್ರೆ, ನಾನು ಅದನ್ನು ಕುಡಿತಾ ಇಲ್ಲ.
ಎಲ್ಲರೂ ಬ್ಲಾಕ್ ರಮ್ ಕುಡಿತಾವ್ರೆ.
ಇಲ್ಲಿ ನೀರೇ ಸಿಗ್ತಾ ಇಲ್ಲ.
ಸೊ ಇವತ್ತು ಪೂರ್ತಿ ವಿಲ್ಲಾದಲ್ಲೇ ಇರೋದ್ರಿಂದ ಇಲ್ಲೇ ನಾವು ಎಂಜಾಯ್ಮೆಂಟ್ ಮಾಡೋಣ ಅಂತ ತುಂಬ ಗೇಮ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡ್ಕೊಂಡು ಬಂದು ನೆಕ್ಸ್ಟ್ ನಾವು ಬಂದಿದ್ದು ಮ್ಯೂಸಿಕಲ್ ಚೇರ್ ಆಡೋದಕ್ಕೆ. ಸೊ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಮ್ಯೂಸಿಕಲ್ ಚೇರ್ ಆಡಿಕೊಂಡು. ಮ್ಯೂಸಿಕಲ್ ಚೇರ್ ಮುಗೀತು. ವಿನ್ನರ್ is Baba. Gift ಕೊಡಬೇಕು. ಹ್ಮ್ ಮ್ಯೂಸಿಕಲ್ ಚೇರ್ ಆಡಿದ್ದಾಯ್ತು. ಇವಾಗ ಕಳ್ಳ ಪೊಲೀಸ್ ಆಡ್ತಾ ಇದೀವಿ.
ಯಾರೋ ಮುಳುಗ್ಬಿಟ್ಟವ್ರೆ.
ಯಾರು ಗೆಲ್ತಾರೆ ನೋಡೋಣ ಇದ್ರಲ್ಲಿ.
ಅದರಲ್ಲೇ ಬಂದಿದ್ದೆಲ್ಲ ನೋಡಿ, ಈ ಥರ ಪೆನ್ ಎಲ್ಲ ಬಂದಿಲ್ಲ.
ಪೊಲೀಸ್ ಐನೂರು.
ಇಂಥ ಪೆನ್ ಯಾರಾದರೂ ಎಲ್ಲಾದರೂ ನೋಡಿದ್ದೀರಾ? ಕಾಮೆಂಟ್ ಮಾಡಿ. ಚುಯ್.
ಇದು
ಇವಾಗ ಕಳ್ಳ ಪೊಲೀಸ್ ಆಡ್ತಾ ಇದೀವಿ.
ಪೊಲೀಸ್ ಎಷ್ಟಾಗಿದೆಯಾ?
ಹ್ಞೂ ಬೇಡವಾ? ಓಕೆ, ನಾನೇ ಪೊಲೀಸ್ ಮತ್ತೆ.
ಮತ್ತೆ ಸಂಜೆ ಮಾಡಿ.
ಕಟ್ ಮಾಡಿ ಕಟ್ ಮಾಡಿ ಸಾಕು.
ಪೊಲೀಸ್ ಕಳ್ಳನ್ ಹುಡುಕ್ರಿ.
ಪೊಲೀಸ್. ಚಿನ್ನುನೇ ಖಾಲಿ.
ಅಯ್ಯೋ ಅಯ್ಯಯ್ಯೋ.
ನಾನು ಸಿಕ್ಸ್ ಹಂಡ್ರೆಡ್.
ಕಳ್ಳ ಪೊಲೀಸ್ ಎಲ್ಲ ಆಡಿದ್ವಿ ಒಂದಷ್ಟು ರೌಂಡ್ಸ್, ಆಲ್ಮೋಸ್ಟ್ ಒಂದು ಟ್ವೆಂಟಿ ರೌಂಡ್ಸ್ ಏನೋ ಆಡಿದ್ವಿ. ಅದೆಲ್ಲ ಆದಮೇಲೆ ಇಲ್ಲಿ ಕ್ಯಾಲ್ಕುಲೇಷನ್ಸ್ ನಡೀತಿದೆ, ಯಾರು ಫಸ್ಟ್, ಯಾರು ಸೆಕೆಂಡ್, ಯಾರು ಥರ್ಡ್ ಅಂತ ನೋಡೋದಕ್ಕೆ. ಕಳ್ಳ ಪೊಲೀಸ್ ಆಡಿದ್ವಿ.
ನೋಡಿ,
First prize goes to Sandeep Ravi, second prize goes to Deepa, third prize goes to Bava, fourth prize goes to Dilip, fifth prize goes to,
Sandeep. Second prize goes fourth fifth prize goes to Chinnu.
ಇಬ್ರು ಶೇರ್ ಮಾಡ್ಕೊಂಡವ್ರೆ fifth. Sixth prize goes to Jayamma. Seven.
Seventh prize goes to
ಎರಡು ಗೇಮ್ ಮುಗ್ದಿದೆ. ಇವಾಗ ಥರ್ಡ್ ಗೇಮ್ ಡಮ್ ಶರಾಡ್ಸ್ ಆಡ್ತಿದ್ವಿ.
ಏನು ಬ್ಲೂ ವಾರಿಯರ್ಸಾ?
ಎರಡು ಟಿಕೆಟ್, ಎರಡು ಟೀಮ್ ಎರಡು ಎರಡು ಟೀಮ್ ಆಯ್ತು.
ಅಂಡ್ ಇದರಲ್ಲಿ ಎರಡು ಟೀಮ್ ಇದೆ.
ಬ್ಲೂ ಮತ್ತು ಗ್ರೀನು.
ಫಸ್ಟ್ ಟೀಮ್ ನಮ್ದು ಬ್ಲೂ ವಾರಿಯರ್ಸ್. ಅದರಲ್ಲಿ ನಾನು, ನಮ್ಮ ಡ್ಯಾಡಿ, ಸಂದೀಪ್ ಮತ್ತೆ ದಿಲೀಪ್ ಆಡ್ತಿದ್ದಾರೆ.
ಓಕೆ.
ಓಕೆನಾ? ಸೆಕೆಂಡ್ ಟೀಮ್ ಇವ್ರದ್ದು.
ನನ್ ಹೇಳು.
ಸೆಕೆಂಡ್ ಟೀಮ್ ಇವ್ರದ್ದು.
ಗ್ರೀನ್ ವಾರಿಯರ್ಸ್ ನಾವು.
ಹಾ, ನಿಮ್ಮ ಟೀಮಲ್ಲಿ ಯಾರ್ಯಾರು ಆಡ್ತಿದ್ದಾರೆ?
ಐಶು, ಅಮ್ಮ, ನನ್ನ ಗಂಡ.
ಹ್ಮ್ ಹ್ಮ್ ಗಂಡ.
ಮತ್ತೆ ಚಿನ್ನು.
ಡಿಸ್ಕಷನ್ ನಡೀತಿದೆ ಇಲ್ಲಿ. ಆ್ಯಂಡ್ ಇಲ್ಲಿ ಕೂಡ ಟೀಮ್ ಡಿಸ್ಕಷನ್ ನಡೀತಿದೆ. ಅವ್ರ ಟೀಮಿಗೆ ಹೇಳಕ್ಕೆ ಸ್ಟಾರ್ಟಾ?
ಬನ್ನಿ.
ಹಾಂ, ಓಕೆ.
ಹ್ಞೂ, ಒಂದು ನಿಮಿಷ ಇರಿ ಇರಿ ಇರಿ. ಸ್ಟಾರ್ಟ್ ಮಾಡಿದ್ರೆ ಟೈಮಿಂಗ್ಸು.
Start
start ಮಾಡ.
ಹ್ಞೂ.
now.
Ready, one two three start.
ಕಾಡು ಹುಚ್ಚಿ ರಕ್ತ ಕಣ್ಣೀರ
ಹುಚ್ಚ. ಹುಚ್ಚಿ. ಅಯ್ಯೋ, ಶ್ರೀಕೊಂಡು ಇದು ಹುಚ್ಚ.
ನೆನಪೇನಿಲ್ಲ, ಎಲ್ಲ ಮರ್ತೋಗೈತೆ. ಮರೆವು.
ಏ, ಲಿಪ್ಸಿಂಗ್ ಮಾಡಬಾರ್ದು.
ಲಿಪ್ಸಿಂಗ್ ಮಾಡಿಲ್ಲ.
ಟ್ಯಾಬ್ಲೆಟ್ ನುಂಗಿರ ಹುಚ್ಚಿದ್ದು ನುಂಗಿರೋದು.
ಟ್ಯಾಬ್ಲೆಟ್ ಮೂರು ಮೂರು ವರ್ಡು.
ಹುಚ್ಚಿದ್ದು ಟ್ಯಾಬ್ಲೆಟ್ ಸಿಗಲ್ಲ.
ಹ್ಞೂ, ಸತ್ತಾಡೋದು.
ಇದು
ಎರಡು ಎರಡು ಅವರ್ ಇಕ್ಕಿದ್ರು.
ನಿಮಿಷ ಅಲ್ಲ, ನಿಮಿಷ ಕಡಿಮೆ ಆಗಿತ್ತಲ್ಲ, ಗೊತ್ತಾಗ್ತಲ್ಲ.
ಅದೇ ಅದೇ ಎರಡು ಅವರ್ ಇಕ್ಕಿದ್ರು.
ಚೇಂಜ್ ಮಾಡಿ, ಚೇಂಜ್ ಮಾಡಿ, ಚೇಂಜ್ ಮಾಡಿ.
ಹೌದಾ? ಇನ್ನು ಹತ್ತು, ಇನ್ನೊಂದು ನಿಮಿಷ ಇದೆ.
ನಿಮಗೆ ಇನ್ಫಾರ್ಮೇಶನ್ ಪಾಸ್ ಆಗ್ತಿದೆ. ಒಂದು ನಿಮಿಷ ಮುಗಿದಿದೆ, ಒಂದು ನಿಮಿಷ ಮುಗಿದಿದೆ.
ಆರು ಆರು
ಇಂದ ಹಳೆ ಫಿಲಮಾ, ಹೊಸ ಫಿಲಮಾ, ಮಧ್ಯೆ ಫಿಲಮಾ? ಯಾರು ಹೀರೋ?
ಯಾರು ಫಿಲಮ್ ಅದು?
ಹೀರೋ ಯಾರು?
ಬಾಯ್ ಬಾಯ್.
ಟೀಮಿಂದ.
ನಾನೇ ಬರ್ತಾ ಇದ್ದೀನಿ, ನಾನು ಆಕ್ಟಿಂಗ್ ಮಾಡ್ತೀನಿ, ಅವ್ರು ಮೂರು ಜನ ಗೆಸ್ ಮಾಡ್ತಾರೆ.
ಸರಿ.
ಓಕೆ, ಬನ್ನಿ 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 ಮೇಡಮ್.
ಓಕೆ, ಬನ್ನಿ ಬನ್ನಿ.
ಓ, ನಾವೇ ಅಲ್ಲಿಗೆ ಬರ್ಬೇಕಾ?
ನಾವ್ ಇಲ್ಲಿಂದ ಅಲ್ಲಿಗೆ ಬಂದಿಲ್ವಾ?
ಏನದು?
ಯಾಕೆ ಹೇಳ್ಬಿಡ್ತೀನಿ ಜೋರಾಗಿ.
ನೀವೆಲ್ಲ ಈಸಿ ಇರೋದು ಕೊಡ್ಬೇಕಪ್ಪ, ನೀವು ಅಷ್ಟು ಕಷ್ಟ ಕೊಟ್ರೆ.
ಇರಿ ಇರಿ, ಓಕೆನಾ? ಟೈಮ್ ಸ್ಟಾರ್ಟ್ ಮಾಡೋದಾ?
Okay, three, two, one, start.
ಸರಿ, two one start.
Start.
And ನನಗೆ ಸಿಕ್ಕಿದ ಮೂವಿ ದೇವರಾಣೆಗೂ ನನಗೆ ಗೊತ್ತಿರಲಿಲ್ಲ. ಆ್ಯಂಡ್ ನಮ್ಮ ಟೀಮವ್ರಿಗೂ ಗೊತ್ತಿರಲಿಲ್ಲ ಆ ಮೂವಿ. ತುಂಬ ಹಳೆ ಮೂವಿ ಕೊಟ್ಟಿದ್ರು ನಮ್ಮ ಭಾವ ನಮ್ಮ ಅಕ್ಕ ಸೇರಿಕೊಂಡು. ನಾವೆಲ್ಲ ಅವರಿಗೆ ಈಸಿ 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 ಕೊಟ್ಟಿದ್ವಾ, ಅವರೆಲ್ಲ ನಮಗೆ ಕಷ್ಟ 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 ಕೊಟ್ಟಿದ್ದಾರೆ. ನಾವು ಗೆಸ್ಸೇ ಮಾಡಿಲ್ಲ. ಒಂದೇ ಒಂದು ಮೂವಿ ಏನೋ ಗೆಸ್ ಮಾಡಿದ್ವಿ ಅನಿಸುತ್ತೆ, ಇನ್ಯಾವುದೂ ಗೆಸ್ ಮಾಡಿಲ್ಲ ನಾವು. ಅವ್ರುಗಳೆಲ್ಲ ಗೆಸ್ ಮಾಡಿದ್ರು. ಗೇಮಲ್ಲಿ ವಿನ್ ಆಗಿದ್ದು ಗ್ರೀನ್ ವಾರಿಯರ್ಸ್. ಡಮ್ ಶರಾದ್ಸ್ ಗೇಮಲ್ಲಿ ನಮ್ಮ ಅಕ್ಕ ಟೀಮ್ ವಿನ್ ಆಯಿತು, ಅಂದರೆ ಗ್ರೀನ್ ವಾರಿಯರ್ಸ್ ವಿನ್ ಆಯಿತು. ಆ್ಯಂಡ್ ನೆಕ್ಸ್ಟ್ ನಾವು ಆಡ್ತಿರೋ ಗೇಮ್ ಯಾವುದಂದರೆ, ಇಲ್ಲಿ ದಿಲೀಪಣ್ಣ ಒಂದು ಸೀನ್ನ ಕ್ರಿಯೇಟ್ ಮಾಡಿ ತೋರಿಸ್ತಾರೆ. ಅದನ್ನು ಎಲ್ಲರೂ ಹಂಗೆ ಮಾಡ್ಕೊತಾ ಹೋದರೆ ಲಾಸ್ಟಲ್ಲಿರೋರು ಸೇಮ್ ಸೀನ ಮಾಡ್ತಾರಾ ಅನ್ನೋದಷ್ಟೇ ಇರೋದು. ಸೊ ದಿಲೀಪಣ್ಣ ಚೆನ್ನಾಗಿ ತೋರಿಸಿದ್ರು, ನಮ್ಮ ಭಾವ ಕೂಡ ಐಶುಗೆ ಚೆನ್ನಾಗಿ ತೋರಿಸಿದ್ರು. ಇಲ್ಲಿ ಮಿಸ್ ಹೊಡೀತು ನೋಡಿ, ಐಶು ನಮ್ಮ ಅಕ್ಕಂಗೆ ಏನೇನೋ ತೋರಿಸಿದ್ಲು. ಆ್ಯಂಡ್ ನಮ್ಮ ಅಕ್ಕ ನನಗೆ ತೋರಿಸಿದ್ಲು. ನಾನು ಒಂದು ಲೆವೆಲ್ಗೆ ಅರ್ಥ ಮಾಡ್ಕೊಂಡೆ. ಮತ್ತು ನಾನು ಸಂದೀಪ್ ತೋರಿಸ್ದೆ. ಇಲ್ಲಿ ಇವನು ನಾನು ಕಾಲಿಗೆ ಬೀಳ್ತಾ ಇದ್ದೀನಿ ಅಂದ್ಕೊಂಡು ಐ ಚೆನ್ನಾಗಿದೆ ಅಂದ್ಬಿಟ್ಟು ನಾಲ್ಕು ಸರಿ ಬೀಳಿಸ್ಕೊಂಡ ನೋಡಿ, ನಾಲ್ಕು ಸರಿ ಬಿದ್ದಿದ್ದೀನಿ. ಅದಾದಮೇಲೆ ಸಂದೀಪ್ ನಮ್ಮಮ್ಮಗೆ ತೋರಿಸಿದ್ರು. ಪಾಪ ಅವ್ರಿಗೂ ಗೊತ್ತಾಗಿಲ್ಲ, ಒಂದೆರಡು ಸಲ ಮಾಡಿ ತೋರಿಸ್ದ. ಆಮೇಲೆ ನಮ್ಮಮ್ಮನೂ ನೋಡಿಕೊಂಡ್ರು. ಆ್ಯಂಡ್ ನೆಕ್ಸ್ಟ್ ನಮ್ಮಮ್ಮ ನಮ್ಮ ಅಪ್ಪಂಗೆ ತೋರಿಸಿದ್ರು. ಇವಾಗ ನಮ್ಮಪ್ಪ ಹೆಂಗೆ ಮಾಡ್ತಾರೆ ಲಾಸ್ಟ್ ಆ್ಯಕ್ಷನ್ನ ನೀವು ನೋಡಿ.
ಅದು ಗಾಡಿ.
ಕೀ ಹಾಕ್ಲಿಲ್ಲ, ಸ್ಟಾರ್ಟ್ ಮಾಡಲಿಲ್ಲ.
ನೋಡಿದ್ರಲ್ಲ ನಮ್ಮಪ್ಪನ. ಆ್ಯಂಡ್ ನೆಕ್ಸ್ಟ್ ನಾವು ಆಡಿದ್ದು ಪಿಕ್ ಆ್ಯಂಡ್ ಆ್ಯಕ್ಟ್ ಅನ್ನೋ ಥರ.
ಹೃದಯ ಸಮುದ್ರ ಕಲಕಿ ಹೊತ್ತಿದೆ ರೋಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಜೈಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು
ಹೆಂಗಿದೆ ನಮ್ಮ ಭಾವನ್ ಸಿಂಗಿಂಗ್? ಸೂಪರ್ ಅಲ್ವಾ? ಕಾಮೆಂಟ್ ಮಾಡಿ. ಆ್ಯಂಡ್ ಎಲ್ಲರೂ ಆ್ಯಕ್ಟಿಂಗ್, ಡ್ಯಾನ್ಸಿಂಗ್, ಟಂಗ್ ಟ್ವಿಸ್ಟರ್, ಗಾದೆ, ಅದು ಇದು ಎಲ್ಲ ಸಿಕ್ಕಿತ್ತು. ಅಷ್ಟೊಂದು ನನ್ನ ಫೋನ್ ಡೆಡ್ ಆಗಿತ್ತು, ವೀಡಿಯೋ ಮಾಡಲಿಕ್ಕಾಗಿಲ್ಲ. ಆ್ಯಂಡ್ ಇಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಇವತ್ತಿನ ದಿನ ಇಲ್ಲಿಗೆ ಮುಗಿಸಿದ್ವಿ. And third day and the last day video next ಪಾರ್ಟಲ್ಲಿ ಬರುತ್ತೆ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನೀವೇನು ಮಾಡಬೇಕು ಹೇಳಿ? Please like, share, comment and subscribe to my YouTube channel.